ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. 80ನೇ ದಿವಸ. ಸೊ ನಾವು 80 ಸಕ್ಸಸ್ಫುಲ್ ಡೇಸ್ ಅನ್ನ ಕಂಪ್ಲೀಟ್ ಮಾಡಿದೀವಿ. ಸೊ ಇವತ್ತಿನ ದಿವಸ ಹೇಗಿತ್ತು ಅಂತ ನೋಡೋದಕ್ಕಿಂತ ಮೊದಲು ನಾವು ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಮಾಡ್ಲಿಕ್ಕಿದೆ. ಅದೇನಂತ ಹೇಳಿದ್ರೆ, ಈಗ ನಮ್ಮ ಕೋರ್ಸ್ ಇತ್ತಲ್ಲ, ಅದು ತುಂಬಾ ಎಲ್ಲರಿಗೂ ಬೆನಿಫಿಷಿಯಲ್ ಆಗ್ತಾ ಇದೆ. Basic course SR lines. So ಆ ಬೇಸಿಕ್ ಕೋರ್ಸ್ ಅನ್ನ ನಾವು ಏಪ್ರಿಲ್ ನಂತರ ಈಗ ಅದು 4999 ರೂಪಾಯಿಗೆ ಬರ್ತಾ ಇರೋದನ್ನ ಏಪ್ರಿಲ್ ನಂತರ 2499ಕ್ಕೆ ಏರಿಸ್ತಾ ಇದ್ದೀವಿ. ಅಂತ ಹೇಳಿದ್ರೆ ಫುಲ್ ಪ್ರೈಸ್, ನೋ ಡಿಸ್ಕೌಂಟ್. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನಾವು ನಿಮಗೆ ಲೈವ್ ಸೆಕ್ಷನ್ ಕೊಡ್ತೀವಿ. ಒನ್ ಮಂತ್ ಲೈವ್ ಇದೆ, ಒನ್ ಮಂತ್ ಲೈವ್ ಇದೆ, ಮತ್ತೆ ಒನ್ ಮಂತ್ ಲೈನ್ಸ್ ಗಳನ್ನ ಪ್ರೊವೈಡ್ ಮಾಡ್ತೀವಿ. ಸೊ ಇದೆರಡು ಕಾರಣದಿಂದ ಏಪ್ರಿಲ್ 1ರ ನಂತರ ನಾವು ಇದನ್ನ ರೇಟ್ ಅನ್ನ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ. ಸೊ ಅದನ್ನ ನಿಮ್ಗೆ ಫಸ್ಟ್ ಇನ್ಫಾರ್ಮ್ ಮಾಡ್ಲಿಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಸೊ ಸ್ಟಿಲ್ 15 ಮಿನಿಟ್ಸ್, 15 ಡೇಸ್ ಇದೆ. ಸೊ ಯಾರಾದ್ರೂ ಈಗಲೇ ಜಾಯಿನ್ ಆಗೋರಿದ್ರೆ ಆಗ್ಬೋದು, ಇಲ್ದಿದ್ರೆ ರೇಟ್ ಜಾಸ್ತಿಯಲ್ಲಿ ಮತ್ತೆ ಜಾಯಿನ್ ಆಗ್ಬೋದು. ಓಕೆನಾ? ಸೊ ಟೆಸ್ಟ್ ಮಾಡ್ಲಿಕ್ಕಿದ್ದವರು, ಟ್ರಯಲ್ ನೋಡ್ಬೇಕಂತಿದ್ದವರು ಒನ್ ವೀಕ್ ಟ್ರಯಲ್ ತಗೊಂಡು ಬರ್ಬೋದು. ಅಂಡ್ ಅದರಲ್ಲಿ ನಮ್ದು ಲೈವ್ ಸೆಕ್ಷನ್ ಹೇಗಿದೆ ಅಂತ ನೀವು ಟ್ರಯಲ್ ಮಾಡಿ ಮತ್ತೆ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಓಕೆ, ಡೈರೆಕ್ಟ್ ಆಗಿ ಅಡ್ವಾನ್ಸ್ ಬರೋರಿಗೆ ಅಡ್ವಾನ್ಸ್ ಕೋರ್ಸ್ ರೆಡಿ ಇದೆ. ಸೊ ಅಡ್ವಾನ್ಸ್ ಕೋರ್ಸ್ ಅಲ್ಲಿ ನಿಮಗೆ ಆಪ್ಷನ್ ಸೆಲ್ಲಿಂಗು ಬರ್ತಾ ಇದೆ ಅಂಡ್ ವೀಕ್ಲಿ option selling ಇದೆ. ಸೊ ವರ್ಕಿಂಗ್ ಹೋಗುವಂತವ್ರು, ಪ್ರೊಫೆಷನ್ ಅವ್ರಿಗೆ ವರ್ಕ್ ಆಗ್ಲಿಕ್ಕೋಸ್ಕರ ತಂದಿದ್ದೀವಿ option selling ಮತ್ತೆ weekly option selling, so that ಅವ್ರಿಗೆ ಬೆನಿಫಿಷಿಯರ್ ಆಗಿ ಯೂಸ್ ಆಗ್ಲಿ ಅಂತ. ಓಕೆನಾ? ಮತ್ತೆ ಇವತ್ತಿನ ಮಾರ್ಕೆಟ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಸೊ ಓವರ್ ಆಲ್ ಎಲ್ಲರಿಗೂ ಗೊತ್ತಿರುವಂತ ಮಾರ್ಕೆಟ್ 1 ಅವರ್ ಝೋನು, 1 ಅವರ್ ಝೋನ್ ಒಳಗೆ ಇತ್ತು, ಬ್ರೇಕ್ ಆಯ್ತು. ನಮ್ದೊಂದು ಝೋನ್ ಇತ್ತು, ನಾವು ಝೋನ್ ಬ್ರೇಕ್ ಆಗಕ್ಕೂ ವೆಯ್ಟ್ ಮಾಡಿದ್ವಿ. ಅಂಡ್ ಒನ್ಸ್ ಬ್ರೇಕ್ ಆಯ್ತಾ, ಆಟೋಮೆಟಿಕ್ ಆಗಿ ಮೂವ್ಮೆಂಟ್. ಸೆಕೆಂಡ್ ಹಾಫ್ ಅಲ್ಲಿ ಅಷ್ಟೇ, ಒಂದು ರಿಟ್ರೆಸ್ಟ್ ಅಂಡ್ ಮೂವ್ಮೆಂಟ್. ಸೊ ಈ ರೀತಿ ಒಳ್ಳೆ ಡೌನ್ ಫಾಲ್ ಬಂದಿದೆ. ಅಂಡ್ ಸ್ಕ್ರೀನ್ ಶಾಟ್ಸ್ ಗಳೆಲ್ಲ ಗ್ರೂಪ್ ಅಲ್ಲಿ ಹಾಕಿದೀವಿ, ಅಬ್ಸರ್ವ್ ಮಾಡ್ಬೋದು. ಅಂಡ್ ಮೋರ್ ಓವರ್ ಇವತ್ತು ಒಳ್ಳೆ ಪ್ರಾಫಿಟಬಲ್ ಡೇನೆ. ಸೊ ಒಳ್ಳೆ ರೀತಿಯಲ್ಲಿ ಪುಟ್ ಸೈಡ್ ಅಲ್ಲಿ ಮೂವ್ಮೆಂಟ್ ಕೊಟ್ಟಿದೆ. ಓಕೆ, ಅಂಡ್ ಮೇನ್ ಆಗಿ ಏನಂದ್ರೆ 15 ಮಿನಿಟ್ಸ್ ಕ್ಯಾಂಡಲ್ ಗ್ಯಾಪ್ ಅಪ್ ಆದ್ರೂ ಸಹ ಹೈ ಮತ್ತೆ ಲೋ, ಹೈ ಮತ್ತೆ ಓಪನ್ ಸೇಮ್ ಇತ್ತು. ಇಂಥ ಕ್ಯಾಂಡಲ್ಸ್ಗಳು ನಮಗೆ ಒಳ್ಳೆ ಮೂವ್ಮೆಂಟ್ಸ್ ಗಳನ್ನ ಡೌನ್ ಸೈಡ್ಗೆ ಕೊಡುತ್ತೆ. Okay, fine. So ಅದು ಹೇಗಿತ್ತಂತ ಲೈವ್ ಸೆಕ್ಷನ್ ಅನ್ನ ನೋಡಿ ಎಂಜಾಯ್ ಮಾಡಿ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. All the best, thank you. ಹಂಗಿದ್ದಾಗ ನಾವು ಒಂದು ಟ್ರೈ ಮಾಡೋದ್ರಲ್ಲಿ ನಾವು ರೂಲ್ಸ್ ಪ್ರಕಾರನೇ ಟ್ರೈ ಮಾಡ್ತಾ ಇದ್ದೀವಿ. ಸೊ ಬಂತು ನಮ್ ಫೇವರ್ ಅಲ್ಲಿ, ಓಕೆ. ಬರ್ಲಿಲ್ಲ, ನಾವು ರೆಡಿ ಇದ್ದೀವಿ 15 ಪಾಯಿಂಟ್ ಕೊಡ್ಲಿಕ್ಕೆ. ಸಿಂಪಲ್, ಯಾಕೆ ಸುಮ್ಮನೆ ಟೆನ್ಷನ್?
ಒಂದೇ ಒಂದು ಹರ್ಡಲ್ ಏನ್ ನನ್ ಕಣ್ಣ ಕಾಣ್ತಿರೋದು ಅಂತ ಹೇಳಿದ್ರೆ, 12 ಗಂಟೆ ಕ್ಯಾಂಡಲ್ ಬ್ರೇಕ್ ಆದ ಮೇಲೆ ಕ್ಲೋಸಿಂಗ್ ಕೊಟ್ಟಿದ್ದೆ ಇದೇ ಫಸ್ಟ್. ಅದನ್ನ ರೀಟೆಸ್ಟ್ ಮಾಡಿಲ್ಲ, ಓಕೆನಾ? ಆ ರೀಟೆಸ್ಟ್ ಗೆ ಬಂದರೆ 76ವರೆಗೆ ಬರಬಹುದು. ಇವತ್ತೇ ಬರ್ಬೇಕಂತಿಲ್ಲ, ನಾಳೆನೂ ಬರ್ಬೋದು. ಅದೊಂದು ರಿವರ್ಸ್ ಬಂದ್ರೆ ಸ್ಟಾಪ್ ಲಾಸ್ ಒಂದು ತಿನ್ನಬಾರ್ದು ಅವನಷ್ಟೇ, ಮತ್ತಿನ್ನೇನು ಯೋಚನೆ ಇಲ್ಲ ಸರ್. ಆರಾಮಾಗಿ ಕೂತ್ಕೊಳ್ಳಿ. ಇಲ್ಲಿವರೆ ಕೆಳಗಡೆ ಝೋನ್ ಕಾಣ್ತಿದೆ ನೋಡಿ. ಜನರಲ್ ಗ್ರೂಪ್ ಬೇಡ ಸರ್, ನೀವು ಏನೇ ಮಾತಾಡಿದ್ರು ಪ್ರೀಮಿಯಂ ಗ್ರೂಪ್ ಅಲ್ಲಿ ಮಾತಾಡಿ. ಅದೊಂದೇ ಇರೋದೀಗ, ಅದೊಂದು ಬಿಟ್ಟು ಬೇರೆ ಯಾವುದೇ ರೀತಿಯ ಅಡೆತಡೆಗಳು ಇಲ್ಲ. 86 ದಾಟಿದ್ರೆ ಆದ್ರೂ ಒಂದ್ ಸ್ವಲ್ಪ ಮೂಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಬೋದು. 86 ಇದೇ 4 ನಿಮಿಷದಲ್ಲಿ ದಾಟಬೇಕು. 85, ಎಸ್, 88, ಸೂಪರ್ ಕೊಡಪ್ಪ. ಓಡು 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 ಓಡು. ಓಕೆ, ಲೋ ಬ್ರೇಕ್ ಆಗ್ಲಿ ಟ್ರೈ. 20,016. ಎಸ್ ಎಸ್, ಹೋಗಪ್ಪ, ಹೋಗು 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 ಹೋಗು. ಹೋಗು ಹೋಗು. ಎಸ್, ಸೂಪರ್. ಓಡು ಓಡು ಓಡು. 97, 98, 99.
ಸರ್, ಬಿಡ್ಲಿಕ್ಕೆ ರೆಡಿಯಾಗಿ ಸ್ಟಾಪ್ ಲಾಸ್ ಅನ್ನ 91ಕ್ಕೆ ತಂದಿಡಿ ಸರ್. 91, 10 ಪಾಯಿಂಟ್ ಅಂತ ಬಿಡೋದು ಬೇಡ, 91 ತಂದಿಡಿ. ಬಂದೇ ಬಿಡ್ತದು. ಎಸ್, ಬರ್ಬೇಕೀಗ. ಈ ಫಾಸ್ಟ್ ಮೂವ್ಮೆಂಟ್ ಅಲ್ಲಿ ಬಂದ್ರೆ 5 ನಿಮಿಷದಲ್ಲಿ ಬರ್ತದೆ. 110, ಇಲ್ದಿದ್ರೆ ಇಲ್ಲ. 91ಕ್ಕೆ ತಂದಿಡಿ ಸರ್. ಎಸ್, 100. ರೆಡಿ ರೀ. 101, 102, 102. ಎಸ್ ಸರ್, ಬಿಟ್ಟು ಬಿಡಿ ಸರ್. ಇನ್ನೊಂದು ಸ್ವಲ್ಪ ಇರೋದು, ಬರೋದಿಲ್ಲ. 110 ಬರೋದಿಲ್ಲ, 110 ಬರೋದಿಲ್ಲ. 100ಕ್ಕೆ ಬಿಡಿ ಸರ್. 101, 102ಕ್ಕೆ ಬಿಡಿ. 101 ಬಂದ್ ತಿರ್ಗಾ. 10ರವರೆಗೆ ವೆಯ್ಟ್ ಮಾಡಬೇಡಿ. ಸ್ಟಾಪ್ ಲಾಸ್ 95 ಇಡಿ, ಇಲ್ಲ ಅಂದ್ರೆ 14 ಪಾಯಿಂಟ್ ಹಿಡ್ದಂಗ ಆಗತ್ತೆ. 14 ಪಾಯಿಂಟ್ ಇದಕ್ಕೆ 14 ಪಾಯಿಂಟ್. ಒಂದ ಬಿಡುದು 102ಕ್ಕೆ, ಇಲ್ಲ 95ಕ್ಕೆ ಸ್ಟಾಪ್ ಲಾಸ್. ಚಾಯ್ಸ್ ನಿಮ್ದು. 101 ಎಕ್ಸಿಟ್. ಸೂಪರ್ ಸರ್, ಸಾಕು. 20 ಪಾಯಿಂಟ್.